ಮೇನ್ಲಿ ಹೆಲ್ಮೆಟ್ಸ್ ಮೇಲೆ ಇದೆ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫು ಮತ್ತು crash guard carrier saddle stay ಮೇಲೆ ಅಪ್ ಟು ಫಾರ್ಟಿ ಪರ್ಸೆಂಟ್ ಕೊಡ್ತಾ ಇದ್ದೀವಿ.
ಸ್ಟೂಡೆಂಟ್ಗಳೇನಾದರೂ ಬಂದು ಶಾಪಿಂಗ್ ಮಾಡಿದ್ರೆ ನಿಮ್ಮ ಸ್ಟೂಡೆಂಟ್ I D ಕಾರ್ಡ್ನ, ವ್ಯಾಲಿಡ್ I D ಕಾರ್ಡ್ನ ತೋರಿಸಿದ್ರೆ ನಿಮಗೆ ಆಫರ್ ಮೇಲೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಎಕ್ಸ್ಟ್ರಾ ಸಿಗ್ತಾ ಇದೆ. ನಮ್ಮ Bengaluru ಲ್ಲಿ ಎಷ್ಟು ಗೇರ್ ಶಾಪ್ಸ್ ಇದೆ ಗೊತ್ತಾ? ಎಷ್ಟು ವಿಡಿಯೋಸ್ಗಳನ್ನ ಮಾಡಿದ್ದೀನಿ ಅಂತ ಹೇಳಿದ್ರೆ ಕೆಲವೊಂದು ಜಾಗಗಳಲ್ಲಿ ಕಂಪ್ಲೇಂಟ್ ಬರುತ್ತೆ, ಅಯ್ಯೋ ನಮ್ಮ ಏರಿಯಾದಲ್ಲಿ ಇಲ್ಲ, ಬಟ್ ನಾನು ಅಲ್ಲಿಂದ ಅಲ್ಲಿ ತನಕ ಟ್ರಾವೆಲ್ ಮಾಡಬೇಕು, ನಮ್ಮ ಏರಿಯಾ ಸರೌಂಡಿಂಗ್ಸಲ್ಲಿ ಯಾವುದಾದ್ರು ಗೇರ್ ಶಾಪ್ ಇದ್ರೆ ಹೇಳಿ ಅಂತ ಹೇಳಿ. ಗೇರ್ಸು, ಆಕ್ಸೆಸರೀಸು ಎಲ್ಲಾನು ಬೇಕು ಅಂತ ಹೇಳಿದ್ರೆ ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲಿ ಫೈನಲಿ ಒಂದು ಶಾಪ್ ಓಪನ್ ಆಗಿದೆ. ಅದನ್ನ ತೋರಿಸೋದಕ್ಕೆ ನಾನು ಬಂದಿದ್ದೀನಿ. ಹೊಸದಾಗಿ ಲಾಂಚ್ ಆಗಿರೋದು, ಜಸ್ಟ್ ಒಂದು ವಾರ ಆಗಿದೆ. ಬಟ್ ನಿಮಗೆ ಫ್ಯೂಚರಲ್ಲಿ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇರೋದು. ಜೊತೆಗೆ ಇವಾಗ ಕೆಲವೊಂದಷ್ಟು ಆಫರ್ಸ್ಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಈ ಆಫರ್ಸ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹೊಸದಾಗಿ ಬಂದಿರುವಂಥ ಗೇರ್ ಶಾಪ್ಸ್ ನಿಮಗೆ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಸೊ ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲಿ ಸಿ ಸ್ಪೈಸ್ ಅಂತ ಹೇಳಿ ಒಂದು ಹೋಟೆಲ್ ಕಾಣುತ್ತೆ. ಅದ್ರ ಆಪೋಸಿಟಲ್ಲೇ ನಿಮಗೆ Throttle Riders ಅಂತ ಹೇಳಿ ಒಂದು ಸ್ಟೋರ್ ಆಗಿರುವಂಥದ್ದು. ಸೊ ಸ್ಟೋರ್ ಒಳಗೆ ಬಂದರೆ ನೀವು ಅನ್ಕೋಬೋದು ಏನು ಇಲ್ಲಲ್ಲ ಖಾಲಿ ಅಂತ. ಸೊ ಬರ್ತಾ ಇದೆ ಎಲ್ಲಾನು, ಯಾಕಂದರೆ ಹೊಸ ಸ್ಟೋರ್ ಆಗಿರೋದ್ರಿಂದ ಸ್ವಲ್ಪ ನಿಮಗೆ ಕಲೆಕ್ಷನ್ಸ್ಗಳು ಜೊತೆಗೆ ಎಲ್ಲಾನು ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಟೈಮ್ ಆಗುತ್ತೆ. ಪ್ರಾಬಬ್ಲಿ ನಾನು ವೀಡಿಯೋ ನೋಡೋ ಅಷ್ಟೊತ್ತಿಗೆ ಸೆಟಪ್ ಆಗೋಗ್ಬಿಟ್ಟಿರುತ್ತೆ. ಸೊ ಫಸ್ಟು ನಾವು ಈ ಕಡೆಯಿಂದ ಮಾತಾಡ್ಕೊಂಬಂದ್ಬಿಡೋಣ. ನಿಮಗೆ ಬೇಕಾಗಿರುವಂಥ ಫ್ಲ್ಯಾಶ್ ಎಕ್ಸ್ಗಳು ಅಥವಾ ನಿಮಗೆ ಎಕ್ಸ್ಟ್ರಾ ಆಕ್ಸೆಸರೀಸ್ ಏನು ಬೇಕು, ಬ್ಲೂಟೂತ್ಗಳು ಏನು ಬೇಕು ಎಲ್ಲನೂ ಸೆಟ್ ಇಟ್ಟಿದ್ದಾರೆ. ಇಂಡಿಕೇಟರ್ಸ್ ಕೂಡ, ಇಂಡಿಕೇಟರ್ಸ್ ಮೇಲೆ ಕೂಡ ಡಿಸ್ಕೌಂಟ್ಗಳು ನಡೀತಾ ಇರುವಂಥದ್ದು. ಇಂಡಿಕೇಟರ್ಸು, ಆಮೇಲೆ ನಿಮಗೆ ಫಾಗ್ ಲ್ಯಾಂಪ್ಗಳು ಆಗಿರ್ಬೋದು. ಸ್ಪೆಷಲಿ ಹೆಚ್ ಜಿ ಜೆ ಇಲ್ಲಿದೆ ನೋಡಿ, ಹೆಚ್ ಜೆ ಜಿ ತುಂಬ ಫಾಗ್ ಲ್ಯಾಂಪ್ಸ್ನ ಕೇಳ್ತಾ ಇರ್ತೀರಾ, ಅದು ಕೂಡ ಇದೆ. ಜೊತೆಗೆ ನಿಮಗೆ ಈ ಬುಲೆಟ್ಗಳಿಗೆ ಹಾಕೊಳ್ಳೋದಕ್ಕೆ ಈ ಥರ ಹೆಡ್ಲೈಟ್ಗಳನ್ನ ಒಂಥರ ಇವಾಗ ಟ್ರೆಂಡ್ ಇದೆಲ್ಲ, ಆ್ಯಕ್ಚುಲಿ ಹಳೆ ಟ್ರೆಂಡ್ಸ್ ಇವೆಲ್ಲ. ಸೊ ಆ ಥರದ್ದು ಬೇಕು ಅಂತ ಹೇಳಿದ್ರೆ ನಿಮಗೆ ಬುಲೆಟ್ಗಳಿಗೆ ಸಖತ್ತಾಗಿ ಕಾಣುತ್ತೆ. ಜೊತೆಗೆ ಫಾಗ್ ಲ್ಯಾಂಪ್ಗಳು ಇದ್ದಾವೆ. ಆಕ್ರೋಪೋವಿಕ್ ಎಕ್ಸಾಸ್ಟ್ಗಳನ್ನ ತುಂಬ ಜನ ಕೇಳ್ತೀರಾ. ಸಡನ್ನಾಗಿ ಎಕ್ಸಾಸ್ಟ್ಗಳು ಸಿಕ್ಕಿಲ್ಲ ಅಂತ ಹೇಳಿದ್ರೆ ನಮಗೆ ನಿಯರೆಸ್ಟ್ ಎಲ್ಲಿದೆ ಅಂತ ಹೇಳಿದ್ರೆ ನೋಡಿ, ಬನಶಂಕರಿಯಲ್ಲಿ ಇವಾಗ ಆಕ್ರೋಪೋವಿಕ್ದು ಎಕ್ಸಾಸ್ಟ್ಗಳು ಕೂಡ ಸಿಗ್ತಾ ಇರುವಂಥದ್ದು. ಸೊ ಎಲ್ಲ ಗಾಡಿಗಳಿಗೂ R one five, R one M ಎಲ್ಲದಕ್ಕೂ ಇದೆ, ನೋಡ್ಕೋಬೋದು ನೀವು ಎಕ್ಸಾಸ್ಟ್ಗಳು. ಇದ್ರ ಜೊತೆಗೆ ನಿಮಗೆ ಕ್ರ್ಯಾಶ್ ಗಾರ್ಡ್ಗಳು, ಕ್ರ್ಯಾಶ್ ಗಾರ್ಡು ನಿಮಗೆ ಮೋಟೋ ಟಾರ್ಕ್ ಅವ್ರದ್ದು ಸಹ ಇದೆ. ಮೋಟೋ ಟಾರ್ಕ್ ಅವ್ರದ್ದು ತುಂಬ ಹಾಕಿಸ್ಕೊಂತೀರಾ ಅಂದರೆ, ಜೊತೆಗೆ ಎ ಜಿ ಸ್ಟಾರ್ ಅಂತ ಹೇಳಿ ಇನ್ನೊಂದು ಕೂಡ ಇದೆ. ಸೊ ನಿಮಗೆ ಯಾವುದು ಬೇಕೋ ಕ್ರ್ಯಾಶ್ ಗಾರ್ಡ್ಗಳು ಎಲ್ಲನೂ ಇದ್ದಾವೆ. ಎ ಜಿ ಪಿ ಅಂತ ಹೇಳಿ ಇದೊಂದು ಯಾವುದೋ ಇದೆ, ಎ ಜಿ ಪಿ. ಆಮೇಲೆ ಇದು ಹಿಮಾಲಯನ್ ರೆಡ್ ಕಲರ್ಗೂ ಈ ರೆಡ್ ಕಲರ್ ಹಾಕಿಸ್ಕೋಬೇಕು ಅಂತಲೂ ತುಂಬ ಜನ ಕಲರ್ ಹುಡುಕ್ತಾ ಇರ್ತೀರಾ, ಕೆಲವೊಂದು ಗಾಡಿಗೆ ಮ್ಯಾಚ್ ಆಗಬೇಕು ಅನ್ನೋ ಕ್ರ್ಯಾಶ್ ಗಾರ್ಡ್ಗಳನ್ನ. ಸೊ ಎ ಜಿ ಸ್ಟಾರ್ ಅವ್ರದ್ದು ಕ್ರ್ಯಾಶ್ ಗಾರ್ಡು ರೆಡ್ ಕಲರ್ ಕೂಡ ಅವೈಲೇಬಲ್ ಇದೆ ನಿಮಗೆ. ಸೊ ನಿಮಗೆ ಬೇಕಾದರೆ ಅವರು ನಿಮ್ಗೆ ಯಾವ ಗಾಡಿ ಬೇಕೋ ಆ ಗಾಡಿಗೆ ಅದನ್ನು ತರಿಸ್ಕೊಡ್ತಾರೆ, ಏನು ತೊಂದರೆ ಇಲ್ಲ. ಸೊ ನಿಮಗೆ ಇದ್ರ ಜೊತೆಗೆ ಎಕ್ಸಾಸ್ಟ್ಗಳು ಸ್ಪೆಷಲಿ ಬುಲೆಟ್ಗಳಿಗೆ, ಐನು ಎಕ್ಸಾಸ್ಟ್ನ ತೋರಿಸಿದಾಗೆಲ್ಲ ಪ್ರತಿ ಸತಿ ಕಮೆಂಟಲ್ಲಿ ತಿಳಿಸೋದು ಎಕ್ಸಾಸ್ಟಲ್ಲಿ ಹಾಕ್ಸಂಗಿಲ್ಲ ಆಫ್ಟರ್ ಮಾರ್ಕೆಟು ಅಂತ ಹೇಳಿ. But certain rules and regulations ಖಂಡಿತ ಇರುತ್ತೆ. ಸೊ ಅದನ್ನೆಲ್ಲ ಬಿಟ್ಟು ಹಾಕಿಸ್ಕೋಬೋದು ಅಂದರೆ ನಿಮಗೆ ಎಕ್ಸಾಸ್ಟ್ ಕೂಡ ಇದೆ. ಜೊತೆಗೆ ಟಾಪ್ ಟಾಪ್ ಬಾಕ್ಸ್ಗೆ ರ್ಯಾಕ್ಗಳನ್ನ ಕೂಡ ಇಟ್ಟಿದ್ದಾರೆ. ಯಾವ ಗಾಡಿದು ಬೇಕೋ ಎಲ್ಲ ಸಿಗುತ್ತೆ ನೋಡಿ, ಹಂಟರ್ದಿದೆ. ಸೊ ನಿಮಗೆ ಎಲ್ಲದ್ರದ್ದು ಸಿಗುತ್ತೆ. ಸೊ ಈಸಿ ಆಕ್ಸೆಸಬಲ್ ನಿಮಗೆ ಕಂಪ್ಲೀಟಾಗಿ.
ಇದು ಬುಲೆಟ್ದು. ಇದೆಲ್ಲ ಗೇಜ್ಗಳು ಅವಾಗ ಹೆಂಗೆ ಹಾಕಿಸ್ತಿದ್ದಿದ್ದು ಅಂತ ಹೇಳಿದ್ರೆ ಈ ಕ್ಲಾಸಿಕ್ ತ್ರೀ ಫಿಫ್ಟಿಗೆಲ್ಲ ಇದನ್ನೇ ಹಾಕಿಸ್ತಾ ಇದ್ದಿದ್ದು. ಸೊ ಇವಾಗ ಇದೆಲ್ಲ ಸ್ವಲ್ಪ ಟ್ರೆಂಡ್ ಕಮ್ಮಿ ಆಗಿದೆ, ಸ್ವಲ್ಪ ಫ್ಯಾನ್ಸಿ ಫ್ಯಾನ್ಸಿ ಆಗಿರೋದು ಬಂದಿದೆ. ಬಟ್ ಹಾನೆಸ್ಟ್ಲಿ ಸ್ಪೀಕಿಂಗು ಇದಕ್ಕಿರೋ ತಾಕತ್ತು ಇವಾಗ ಬರ್ತಾ ಇರುವಂಥ ಹೊಸ ಲೇಟೆಸ್ಟ್ ಡಿಸೈನ್ಗಳಿಗಿಲ್ಲ. ಒಂದು ಒಳ್ಳೆ ತಾಕತ್ತು ಮಾತ್ರ ಇದಕ್ಕೆಲ್ಲ. ಅವಾಗ ಎಂಥ ಸ್ಟ್ರಾಂಗು ಅಂದರೆ ಇದು ಬೆಂಡ್ ಆಗ್ತಿರ್ಲಿಲ್ಲ, ಗಾಡಿಗೂ ಡ್ಯಾಮೇಜ್ ಆಗ್ತಿರ್ಲಿಲ್ಲ, ಆ ಥರ ಕ್ರ್ಯಾಶ್ ಗಾರ್ಡ್ಸ್ಗಳು ಇತ್ತಿದೆಲ್ಲ. ಮ್ಯಾಗ್ ವೀಲ್ಗಳನ್ನೂ ಇಟ್ಟಿದ್ದಾರೆ. ಜೊತೆಗೆ ನಿಮಗೆ ಸ್ವಲ್ಪ ಆಕ್ಸೆಸರೀಸು, ಹೆಲ್ಮೆಟ್ಸ್ಗಳ ಬಗ್ಗೆ ಮಾತಾಡೋದು, ಹೆಲ್ಮೆಟ್ಸ್ ಕೂಡ ವೆರೈಟಿ ಕಲೆಕ್ಷನ್ಸ್ ಇದೆ. ಜೊತೆಗೆ ಕಲರ್ ಕಾಂಟ್ರಾಸ್ಟ್ಗಳು ತುಂಬ ಚೆನ್ನಾಗಿದೆ ಹೆಲ್ಮೆಟ್ಸಲ್ಲಿ. ಸೊ ನೋಡ್ಬೋದು, ವೇಗ ಅವ್ರದ್ದಿದೆ, ಆಮೇಲೆ ಎಸ್ ಎಮ್ ಕೆ ಅದಿದೆ ಆ್ಯಕ್ಚುಲಾಗಿ, ಆ್ಯಕ್ಸಾರು ಸ್ಟುಡ್ಸ್ ಸ್ಟಡ್ಸ್ ಇದೆ. ಆಮೇಲೆ ನಿಮಗೆ ಹಾಂ ಇಷ್ಟಿದೆ ಟೋಟಲ್ ಆಗಿ ಆ್ಯಕ್ಸಾರು, ಎಸ್ ಎಮ್ ಕೆ, ವೇಗ, ಸ್ಟಡ್ಸ್ ಇಷ್ಟು ನಿಮಗೆ ಹೆಲ್ಮೆಟ್ಸ್ಗಳು ಸಿಗುತ್ತೆ. ಸೊ ನಿಮಗೆ ಆನ್ಲೈನಲ್ಲಿ ಯಾವುದಾದ್ರೂ ಕಲರ್ಸ್ ಬೇಕು ಸ್ಪೆಸಿಫಿಕ್ ಆಗಿ ಅಂತ ಹೇಳಿದ್ರು ಕೂಡ ಸಿಗುತ್ತೆ. ಸೊ ಇಲ್ಲೊಂದಷ್ಟು ಇಟ್ಟಿದ್ದಾರೆ ನೋಡಿ. ಇದೆಲ್ಲ ಇದೆಲ್ಲ ಕೆಲವೊಂದು ಲಿಮಿಟೆಡ್ ಎಡಿಷನ್ಸ್ಗಳಿರ್ತಾವಲ್ಲ ನೋಡಿ, ಲಿಮಿಟೆಡ್ ಎಡಿಷನ್ಸ್ ಕಲರ್ಸ್ಗಳು. ಇದು ಸೇಮ್ ನನ್ನ ಹತ್ರ ಇದೆ ಅಲ್ಲ, ಬಟ್ ನಂದು ಇದು ಕಲರ್ಫುಲ್ ಇದೆ, ಬಟ್ ಇದು white and black and gold ಕಾಂಬಿನೇಷನಲ್ಲಿದೆ. So ನೋಡಿದೆ Throttle Riders ಅಂತ ಹೇಳಿ. ಆಮೇಲೆ ಇಲ್ಲಿ ಇನ್ನೊಂದಷ್ಟು ವಿಶೇಷತೆಗಳು ಕೂಡ ಇರುವಂಥದ್ದು ಏನು ಅಂತ ಹೇಳಿದ್ರೆ, ಗಾಡಿ ಫಿಟ್ಮೆಂಟ್ ಕೂಡ ನಿಮ್ಗೆ ಇಲ್ಲೇ ಮಾಡಿಕೊಡ್ತಾರೆ. ನೀವೇನಾದರೂ ಆಕ್ಸೆಸರೀಸ್ ಪರ್ಚೇಸ್ ಮಾಡಿದ್ರೆ ಗಾಡಿಗೆ ಬೇಕಾಗಿರುವಂಥ ಫಿಟ್ಮೆಂಟ್ಗಳನ್ನ ಕೂಡ ಇಲ್ಲೇ ಮಾಡಿಕೊಡ್ತಾರೆ, ಏನೂ ತೊಂದರೆ ಇಲ್ಲ. ಸರ್, ಯಾವ್ಯಾವ್ದ್ರ ಮೇಲೆ ಇವಾಗ ಸದ್ಯಕ್ಕೆ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ?
ಮೇನ್ಲಿ ಹೆಲ್ಮೆಟ್ಸ್ ಮೇಲೆ ಇದೆ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫು. ಮತ್ತು crash guard, carrier, saddle stay ಮೇಲೆ ಅಪ್ ಟು ಫಾರ್ಟಿ ಪರ್ಸೆಂಟ್ ಕೊಡ್ತಾ ಇದ್ದೀವಿ. Exhaust starting rate thousand four ninety ನೈನಿಂದ ಇದೆ. ಇಂಡಿಕೇಟರ್ಸ್ ನೈಂಟಿ ನೈನಿಂದ ಇದೆ. ಹೆಡ್ಲೈಟ್ಸ್ ಬುಲೆಟಿಗೆ ತುಂಬ ಕಸ್ಟಮೈಸೇಷನ್ ಮಾಡಿಸ್ತಾರೆ. ಸೊ ಅದಕ್ಕೆ ಟ್ರಿಪಲ್ ನೈನಿಂದ ಸ್ಟಾರ್ಟು, ಫಾಗ್ ಲೈಟ್ಸ್ ಫೈವ್ ninety ನೈನಿಂದ starts. ತುಂಬ ಸುಮಾರು ಆಫರ್ಸ್ ಇಟ್ಟಿದ್ದೀವಿ. ಸೊ ಬರ್ರಿ. ಆಮೇಲೆ ಫೆಬ್ರವರಿಯಲ್ಲೂ ಸೇಲ್ ಬರುತ್ತೆ ನಮ್ಮದು, ಅವಾಗೂ ಬೇಕಂದ್ರೆ ತುಂಬ ಡಿಸ್ಕೌಂಟ್ ಕೊಡ್ತೀವಿ. ಇವಾಗ ಸದ್ಯಕ್ಕೆ ಇಷ್ಟು ಆಫರ್ಸ್ ಇದೆ.
ಇವಾಗ ಇನ್ ಕೇಸ್ ಹೆಲ್ಮೆಟ್ಸ್ ನಾನು ಆನ್ಲೈನಲ್ಲಿ ನೋಡಿದ್ದೀನಿ, ನನ್ಗೆ ಅದು ಇಷ್ಟ ಆಗಿದೆ ಅಂತ ಹೇಳಿದ್ರೆ ನೀವು ತರಿಸ್ಕೊಡ್ತೀರಾ?
ಹಾಂ ಮ್ಯಾಮ್, ನಮ್ಮದು ಇನ್ಸ್ಟಾ ಇದೆ, ವಾಟ್ಸಪ್ ಇದೆ. ಸೊ ನೀವು ನಮ್ಮ ಪಿಕ್ ಏನೋ ಕಳಿಸ್ಬಿಟ್ರೆ ವಿತಿನ್ ಹಾಫ್ ಅನ್ ಅವರ್ ನಾವು ಸ್ಟಾಕ್ ಇದು ಮಾಡಿ ನಿಮಗೆ ಕಳಿಸ್ಬಿಡ್ತೀವಿ. ಬೇಕಂದ್ರೆ ಡೆಲಿವರಿ ಮಾಡ್ತೀವಿ, ಇಲ್ಲ ಇಲ್ಲೇ ಸ್ಟೋರ್ ಬಂದು ಪಿಕಪ್ ಮಾಡ್ತೀರ ಅಂದ್ರೆ ಅದು ಮಾಡ್ತೀವಿ.
ಸ್ಟೋರ್ ಟೈಮಿಂಗ್ಸ್ ಏನಿದೆ ಸರ್?
ಟೆನ್ ಎ ಎಮಿಂದ ರಾತ್ರಿ ಒಂಬತ್ತು ಗಂಟೆ.
ಡೈಲಿನಾ ಸೆವೆನ್ ಡೇಸೇನಾ?
Daily daily seven days.
ಇನ್ನೊಂದು ಮ್ಯಾಟ್ರ್ ಏನು ಗೊತ್ತಾ, ಸ್ಟೂಡೆಂಟ್ಗಳೇನಾದರೂ ಬಂದು ಶಾಪಿಂಗ್ ಮಾಡಿದ್ರೆ ನಿಮ್ಮ ಸ್ಟೂಡೆಂಟ್ I D ಕಾರ್ಡ್ನ, ವ್ಯಾಲಿಡ್ I D ಕಾರ್ಡ್ನ ತೋರಿಸಿದ್ರೆ ನಿಮಗೆ ಆಫರ್ ಮೇಲೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಎಕ್ಸ್ಟ್ರಾ ಸಿಗ್ತಾ ಇದೆ. ಸೊ ಸ್ಟೂಡೆಂಟ್ಸ್ಗಳು ಬಂದು ಶಾಪಿಂಗ್ ಮಾಡ್ಬೋದು. ಸ್ಪೆಷಲಿ ಕ್ರೇಜಿ ಹುಡುಗರುಗಳು, ಹುಡುಗಿಯರ ಲೈನ್ ಹಾಕೋದಕ್ಕೆ ಕಲರ್ ಕಲರ್ ಹೆಲ್ಮೆಟ್ ಬೇಕು ಅಂತ ಹೇಳಿದ್ರೆ ಇಲ್ಲಿ ಬರಬೇಕು, ಯಾಕಂದರೆ ಸಖತ್ತಾಗಿದೆ ಕಲೆಕ್ಷನ್ಸ್ಗಳು. ಜೊತೆಗೆ ಇನ್ನೊಂದು ಆಫರ್ ಏನಿದೆ ಗೊತ್ತಾ, ಸಾವಿರ ರೂಪಾಯಿ ಮೇಲೆ ನೀವೇನಾದರೂ ಶಾಪಿಂಗ್ ಮಾಡಿಬಿಟ್ರೆ ಮೈನರ್ ಆಗಿ ಏನಾದರೂ ಚೆಕಪ್ಗಳಿದ್ರೆ ಗಾಡಿಯಲ್ಲಿ, ಜೊತೆಗೆ ನಿಮಗೆ ಫ್ರೀಯಾಗಿ ವಾಶ್ ಕೂಡ ಮಾಡ್ಕೊಡ್ತಾ ಇದ್ದಾರೆ. ನೋಡಿ, ಯಾವ ಗೇರ್ ಸ್ಟೋರಲ್ಲೂ ಈ ಥರ ಎಲ್ಲ ಡಿಸ್ಕೌಂಟ್ ಕೊಡೋದಿಲ್ಲ, ಆಫರ್ಗಳು ಕೊಡೋದಿಲ್ಲ. ಸೊ ಗೊತ್ತಾಯ್ತಲ್ಲ ಏನೇನು ಆಫರ್ಸ್ಗಳು ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಇದು ಹೊಸ ಸ್ಟೋರ್ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಆಗುತ್ತೆ, ಬಟ್ ಬೈ the time ನಾನು ವೀಡಿಯೋ ಹಾಕಿ ನೀವು ನೋಡೋಷ್ಟೊತ್ತಿಗೆ ಫುಲ್ ಸೆಟಪ್ ಆಗಿರುತ್ತೆ. ಸೋಮವಾರದೊಳಗೆಲ್ಲ ಸೆಟಪ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಕಂಪ್ಲೀಟ್ ನಿಮಗೆ ಮುಂದಕ್ಕೆ ಗೇರ್ಸ್ಗಳಾಗಿರ್ಬೋದು, ಇವಾಗ ಕಂಪ್ಲೀಟ್ ನಿಮ್ಗೆ ಆಕ್ಸೆಸರೀಸ್ ಇರುವಂಥದ್ದು. ಬಟ್ ಬರುವಂಥ ದಿನಗಳಲ್ಲಿ ಜಾಕೆಟ್ ಆಗಿರ್ಬೋದು ಅಥವಾ ನಿಮಗೆ ಪ್ಯಾಂಟ್ಸ್ಗಳಾಗಿರ್ಬೋದು, ಬೂಟ್ಸು ಬೂಟ್ಸು ಇದೆ. ಆ್ಯಕ್ಚುಲಿ ಬಿ ಬಿ ಜಿದು ಒಂದು ಬೂಟ್ಸ್ ಇಟ್ಟಿದ್ದಾರೆ. ಸೊ ಬೂಟ್ಸ್ಗಳು ನಿಮಗೆ ಬರುತ್ತೆ, ಸಾವಿರಾರು ಕಲೆಕ್ಷನ್ಸ್ಗಳು ಬರ್ತಾ ಹೋಗುತ್ತೆ. ಈಗ ಗ್ಲೌಸ್ ಕೂಡ ನಿಮ್ಗೆ ಅವೈಲೇಬಲ್ ಇದೆ. ಬಟ್ ಏನಂದರೆ ನೀವು ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲಿ ನಿಮಗೆ ಸೂಪರ್ ಬೈಕ್ದು ಒಂದು ಸ್ಟೋರ್ ಇದೆ. ಬಟ್ ನಾರ್ಮಲ್ ಎಲ್ಲದಕ್ಕೂ ಆಗೋ ಥರ ಒಂದು ಸ್ಟೋರ್ ಬೇಕು ಅಂತ ಹುಡುಕ್ತಿದ್ರೆ ಖಂಡಿತವಾಗ್ಲೂ ನೀವು ಥ್ರಾಟಲ್ ರೈಡರ್ಸ್ಗೆ visit ಮಾಡಲೇಬೇಕು. ಯಾಕಂದರೆ ಇಲ್ಲಿ ಹಲವಾರು ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದಾರೆ. ಜೊತೆಗೆ ಸಿಟಿ ಸೆಂಟ್ರಲ್ ಇದೆ, ನೀವು ಆ ಎಂಡಿಗೆ ಹೋಗಬೇಕು ಈ ಎಂಡಿಗೆ ಹೋಗಬೇಕು ಅಂತ ಏನಿಲ್ಲ, ಸಿಟಿ ಸೆಂಟ್ರಲ್ಲೇ ಇರೋದು. ಈ ಸರೌಂಡಿಂಗ್ಸಲ್ಲಿ ಬೈಕರ್ಸ್ಗಳು ಯಾರ್ಯಾರು ಇದ್ದೀರಾ, ನೀವು ಇಲ್ಲಿಗೆ ಆರಾಮಾಗಿ ಬರ್ಬೋದು. ಬಂದು ಈ ಸ್ಟೋರ್ನ visit ಮಾಡಿ. ಲೊಕೇಶನ್ ಡೀಟೇಲ್ಸು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅವ್ರ Instagram ಹ್ಯಾಂಡಲ್ ಕೊಟ್ಟಿರ್ತೀನಿ, ಎಲ್ಲ ಚೆಕ್ ಮಾಡ್ಕೊಳ್ಳಿ, ಬನ್ನಿ. ಆಫರ್ಸ್ ನಡೀತಿದೆ ಹೊಸ ವರ್ಷಕ್ಕೆ, ಮತ್ತು ಫೆಬ್ರವರಿಯಲ್ಲಿ ಕೂಡ ಆಫರ್ಸ್ ನಡೆಯುತ್ತೆ. ಆಗಲೂ ಬನ್ನಿ, ತಗೊಳ್ಳಿ ಏನು ಬೇಕೋ. ಯಾಕಂದರೆ ಇವಾಗ ಜೂನ್ ಮಾರ್ಚ್ ಶುರು ಆಯಿತು ಅಂದರೆ ಎಲ್ಲ ಲಡಾಖ್ ಟ್ರಿಪ್ ಪ್ಲಾನ್ಗಳು ಶುರು ಆಗ್ಬಿಡುತ್ತೆ. ಸೊ ಅಷ್ಟೊತ್ತಿಗೆ ಶಾಪಿಂಗ್ ಮಾಡಬೇಕು ಅಂತಿದ್ರೆ ಖಂಡಿತವಾಗ್ಲೂ visit ಮಾಡಿ, ಶಾಪಿಂಗ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಏನು ಅನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿಗೋಣ ಮತ್ತೊಂದು ವಿಡಿಯೋ ಒಂದಿಗೆ.